Welcome to G seven friends. ನನಗೆ ಇವತ್ತು ನನಗೆ ಲಾಂಗ್ ಹಾರ ಒಂದು ನೆಕ್ಲೆಸ್ ಒಂದು ಆರ್ಡರ್ ಬಂದಿದೆ. ಲಾಂಗ್ ಹಾರ ಬಂದುಬಿಟ್ಟು ಕಸ್ಟಮರ್ ಬಂದು ಐವತ್ತು ಗ್ರಾಮಲ್ಲಿ ಇರಬೇಕಂತ ಹೇಳಿದ್ರು, ಐವತ್ತು ಗ್ರಾಮೇ ಆಗಿದೆ. ಮತ್ತು ಇದು ನೋಡ್ಬೋದು, ಇದು ಆಲ್ರೆಡಿ ಇದಕ್ಕೆ ಮೊದಲು ನಾನು ಮಾಡಿದ್ದೆ ಲಾಂಗ್ ಹಾರನ ಇದೇ ಡಿಸೈನೇ. ಮತ್ತು ಕಸ್ಟಮರು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಮತ್ತು ಇದೇ ಡಿಸೈನ್ ಬೇಕು ನಮ್ಗೆ ಅಂತೇಳಿ ಆರ್ಡರ್ ಮಾಡಿದ್ದಾರೆ. ಇದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದಾರೆ, ನಮ್ಗೆ ಇದೇ ಡಿಸೈನ್ ಬೇಕು ಅಂತೇಳಿ. ಮತ್ತು ನೆಕ್ಲೆಸ್ ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಇದು ಕಸ್ಟಮರು ಇದಕ್ಕೆ ಸೂಟ್ ಆಗುತ್ತೆ ಅಂತೇಳಿ ಇದನ್ನು ಸೆಲೆಕ್ಟ್ ಮಾಡಿದ್ದಾರೆ. ಮತ್ತು ಇದು ಕಸ್ಟಮರ್ ಬಂದಿಟ್ಟು ಆಲ್ರೆಡಿ ಇವ್ರ ಹತ್ರ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಇತ್ತು, ಸುಮಾರು ಅಂದರೆ ನಲ್ವತ್ತೈದು ಗ್ರಾಮ್ ಅಷ್ಟು ಗೋಲ್ಡ್ ಇತ್ತು. ಮತ್ತು ಮಿಕ್ಕಿದ್ದಕ್ಕೆಲ್ಲ ಅಮೌಂಟ್ ಕೊಟ್ಟು ಚಿನ್ನ ತೊಗೊಂಡಿದ್ದಾರೆ. ಏನಂದರೆ ಅವರು ಇದ್ದಾಗಿದ್ದಾಗೆಲ್ಲ ಹತ್ತು ಗ್ರಾಮು, ಐದು ಗ್ರಾಮು, ಎರಡು ಗ್ರಾಮು, ಒಂದು ಗ್ರಾಮು ಈ ಥರ ಅಮೌಂಟ್ ಹಾಕ್ತಿದ್ರು, ತಗೊಳ್ತಿದ್ರು. ಇದು ಒಳ್ಳೆ, ನಾನು ಹೇಳ್ತಿದ್ದೆ ತುಂಬ ಯೂಟ್ಯೂಬಲ್ಲಿ ಮತ್ತು ಎಲ್ಲ ಕಡೆ ನಾನು ಬಂದವ್ರಿಗೆಲ್ಲ ನಾನು ಹೇಳೋದು ಅದನ್ನೇ, ನಿಮ್ಮ ಹತ್ರ ಅಮೌಂಟ್ ಇದ್ದಾಗ ಒಂದೇ ಸಲ ಚಿನ್ನ ತಗೊಳಕ್ಬೇಕು ಅಂತ ಅನ್ಕೋಬೇಡಿ, ಇದ್ದಾಗಿದ್ದಾಗೆಲ್ಲ ಒಂದು ಗ್ರಾಮ್ ಆಗಲಿ ಹತ್ತು ಗ್ರಾಮ್ ಆಗಲಿ ತಗೊಳ್ತೀರಿ ಅಂತ ನಾನು ಹೇಳ್ತೀನಿ. ಹತ್ತು ಗ್ರಾಮ್ ಅಲ್ಲ ಐವತ್ತು ಗ್ರಾಮ್ ಆದರೂ ತಗೊಳ್ಳಿ ಅಂತ ನಾನು ಹೇಳ್ತಿರ್ತೀನಿ. ಆದರೆ ಈ ಕಸ್ಟಮರು ಇದಕ್ಕೆ ಮೊದಲೇ ಇವರಿಗೆ ಅದ್ರ ಮೇಲೆ ಐಡಿಯಾ ಇತ್ತು, ಏನಂದರೆ ಚಿನ್ನ ತೆಗೆದು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೆ ಮೊದಲು ಇವ್ರು ಏನು ಮಾಡ್ತಿದ್ರು ಅಂದರೆ ಆನ್ಲೈನಲ್ಲಿ ತಗೊಳ್ತಿದ್ರು ಗೋಲ್ಡ್ನ. ಅಂದರೆ ಇವಾಗ ಬೇರೆ ಬೇರೆ ಆನ್ಲೈನಲ್ಲಿ ಸಿಗುತ್ತೆ ಬಿಡಿ ಗೋಲ್ಡ್, ಅದೆಲ್ಲ ಡೀಟೇಲ್ ನಾನು ಹೇಳಕ್ಕೆ ಹೋಗ್ಬಾರ್ದು. ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ ಅದು ಅದು ಅದರಲ್ಲಿ ತಗೊಳ್ತಿದ್ರು. ಮತ್ತು ನನ್ನ ಪರಿಚಯ ಆದಮೇಲೆ ಇವ್ರು ಏನು ಮಾಡಿದ್ರು, ನನ್ನ ಹತ್ರನೇ ತಗೊಳ್ತಿದ್ರು. ನನಗೆ ಇದ್ದಾಗಿದ್ದಾಗೆಲ್ಲ ಅಮೌಂಟ್ ಕೊಟ್ಬಿಟ್ಟು ನನ್ನ ಹತ್ರ ಬಂದು ಚಿನ್ನ ತಗೊಳ್ತಿದ್ರು. ಒಂದು ಐದು ನಿಮಿಷ ಅಲ್ಲ, ಇದ್ದಾಗಿದ್ದಾಗೆಲ್ಲ ಚಿನ್ನ ತಗೊಳ್ತಿದ್ರು. ಹಂಗಾಗಿ ಏನು ಮಾಡಿದ್ರು, ಇವಾಗ ಅವ್ರ ಹತ್ರ ಸುಮಾರು ಒಂದು ನಲ್ವತ್ತೈದು ಗ್ರಾಮ್ ಆಗಿರೋದಕ್ಕೆ ಇವಾಗ ಅದನ್ನು ಜ್ಯುವೆಲ್ರಿ ಮಾಡಿಸ್ಬಿಡ್ಬೇಕು ಅಂತೇಳಿ ಜ್ಯುವೆಲ್ರಿ ಮಾಡಿಸಿದ್ದಾರೆ. ಅದೇ ಇದು ಡಿಸೈನು ನಿಮಗೆ ತೋರಿಸ್ತೀನಿ ಕ್ಲೀನಾಗಿ ವಿಡಿಯೋದಲ್ಲಿ. ಒಂದು ನಿಮಿಷ, ಯಾರೋ ಬರ್ತಿದ್ದಾರೆ, ಒಂದು ನಿಮಿಷ ಇರಿ. ಮತ್ತು ನಾನು ಹೇಳೋದು ಅದೇ, ಎಲ್ರಿಗೂ ಹೇಳೋದು ಅದೇ. ಇವಾಗ ಇವಾಗ ಕಸ್ಟಮರ್ ಬಂದುಬಿಟ್ಟು ತುಂಬ ಖುಷಿ ಅನಿಸುತ್ತೆ ಇವರು, ಯಾಕಂದರೆ ಇವರು ಗಂಡ ಹೆಂಡತಿ ಇಬ್ಬರು ಬರ್ತಾರೆ. ಬಂದಾಗ ಆ ಅಮೌಂಟು ಅವರು ತಗೊಳ್ಳೋದು ಎಲ್ಲ ಒಂಥರ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಅವರು ಒಂದು ಗ್ರಾಮ್ ತಗೋಬೇಕಂತ ಬಂದಿರ್ತಾರೆ, ಇಲ್ಲ ಎರಡು ಗ್ರಾಮ್ ತಗೋಬೇಕಂತ ಬಂದಿರ್ತಾರೆ. ಬಂದಾಗ ಏನಾಗುತ್ತೆ ಅಂದರೆ, ಇಲ್ಲಿ ನಾನು ಕಟ್ ಮಾಡೋದು ಸ್ವಲ್ಪ ಜಾಸ್ತಿನೋ ಕಡಿಮೆನೇ ಇರುತ್ತೆ ಅಂದ್ಕೊಳ್ಳಿ. ಆ ಹುಡುಗಿ ಕೇಳ್ದಲ್ಲ, ಇಲ್ಲ ನಾ ಫುಲ್ ಕೊಟ್ಬಿಡಿ, ಮೂರು ಗ್ರಾಮ್ ಕೊಟ್ಬಿಡಿ, ಎರಡು ಗ್ರಾಮ್ ತೊಗೋಬೇಕು ಅಂತ ಬಂದಿರೋ ಮೂರು ಗ್ರಾಮ್ ತಗೋಬೇಕು ಅಂತೇಳಿ ಅಂತಾರೆ. ಅವರಿಬ್ಬರಿಗೂ ಸ್ವಲ್ಪ ಮಾತುಗಳಾಗುತ್ತೆ, ಏ ದುಡ್ಡಿಲ್ಲ ನನ್ನ ಹತ್ರ ಅಂತಾನೆ, ಇಲ್ಲ ಇಲ್ಲ ಕೊಡು ಮತ್ತೆ ಕೊಡ್ತೀನಿ ಅಂತ ಏನೋ ಒಂದು ಮಾತಾಡ್ಕೊಳ್ತಾರೆ. ಅದೊಂಥರ ಖುಷಿ ಕೊಡುತ್ತೆ ಅದು, ಯಾಕಂದರೆ ವೇಸ್ಟ್ ಮಾಡ್ತಿಲ್ಲ ಅವರು, ಅದು ಅವ್ರಿಗೂ ಗೊತ್ತು. ಒಂಥರ ಅದು ತಗೊಳಕ್ಕೆ ಬಂದಾಗ ಖುಷಿ ಆಗುತ್ತೆ. ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು ಬಂದು ಎಷ್ಟಿದ್ರೆ ಅಷ್ಟು ಅವ್ರ ಮಾತ್ರ ಅಮೌಂಟ್ ಎಷ್ಟಿದ್ರೆ ಅಷ್ಟಕ್ಕೆ ತಗೊಳ್ತಿದ್ರೆ ತುಂಬ ಖುಷಿ ಆಗುತ್ತೆ. ಇದು ವಿಷಯ. ಇನ್ನೇನಿದೆ ಹೇಳೋಕ್ಕೆ ಏನಿಲ್ಲ. ಡಿಸೈನ್ ತೋರಿಸ್ತೀನಿ ಕ್ಲೀನಾಗಿ ನೋಡಿ. ಇದು ಬಂದು ಐವತ್ತು ಗ್ರಾಮ್ ಇದೆ, ಮತ್ತು ಇದು ಬಂದು ಹದಿನೈದು ಹದಿನಾರು ಗ್ರಾಮ್ ಸಮಥಿಂಗ್ ಎಷ್ಟೇ ಇರ್ಬೋದು ನೆಕ್ಲೆಸ್. ನೋಡ್ತೀನಿ ಇದಪ್ಪ, ನೋಡ್ಬೇಕು ನಾನು ವೀಡಿಯೋಗಳಲ್ಲಿ ನೋಡ್ರಿ ಬಿಡಿ, ಮತ್ತೆ ಹೇಳ್ತೀನಿ ಬಿಡಿ. ಮತ್ತು ಇದಕ್ಕೆ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಹಾಲ್ಮಾರ್ಕಲ್ಲಿ ಮಾಡಿರ್ತೀನಿ. ಮತ್ತು ಇದಕ್ಕೆ ಕಾರ್ಡ್ ಕೂಡ ಕೊಡ್ತಿದ್ದೀನಿ. ಇದು ವಿಷಯ. ಮತ್ತು ಏನಂದರೆ ಅಂದರೆ ಕಲ್ಲಿನ ತೂಕ ವಾಪಸ್ ಕೊಡ್ತೀನಿ ಅಂತ ಹೇಳ್ತೀನಿ. ಅದು ಏನಾಗುತ್ತೆ ಅಂದರೆ ಪರ್ಫೆಕ್ಟಾಗಿ ನಾವು ಜೆನ್ಯೂನ್ ಆಗಿ ಕರೆಕ್ಟಾಗಿ ಕೊಡ್ಲಿಕ್ಕಂತೂ ಆಗಲ್ಲ. ಇವಾಗ ಎಕ್ಸಾಂಪಲ್ ಇವಾಗ ಒಂದೂವರೆ ಗ್ರಾಮ್ ಇದೆ ಅಂದ್ಕೊಳ್ಳಿ, ನಾವು ಕರೆಕ್ಟಾಗಿ ಒಂದೂವರೆ ಗ್ರಾಮೇ ಕೊಡ್ಲಿಕ್ಕಾಗಲ್ಲ. ಸ್ವಲ್ಪ ಹತ್ತು ಒಂದು ನೂರು ಮಿಲಿ ಇನ್ನೂರು ಮಿಲಿ ಈ ಥರ ಡಿಫ್ರೆನ್ಸ್ ಆಗ್ತಿರುತ್ತೆ ಕಲ್ಲಿನ ತೂಕ ಎಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಕಸ್ಟಮರು ಕಲ್ಲಿನ ತೂಕ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರು. ಡಿಫ್ರೆನ್ಸ್ ಬರುತ್ತೆ, ನಾನು ಹೇಳೋದು ಅದೇನೆ. ಯಾಕಂದರೆ ಕರೆಕ್ಟ್ ನಾವು ಕಲ್ಲಿನ ತೂಕ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಕೆಲಸಗಾರರ ಹತ್ರ ಹೋಗ್ಬಿಟ್ಟು ಇದಕ್ಕೆ ಎಷ್ಟು ಬಿದ್ದಿದೆ ಕಲ್ಲುಗಳು, ಇದಕ್ಕೆ ಎಷ್ಟು ವಾಪಸ್ ಕೊಡ್ತೀರಾ, ಮಿಲಿಗ್ರಾಮ್ ಸಹ ತೂಕ ಹಾಕಿ ಇಸ್ಕೊಂಡ್ರೆ ಅದೇನಾಗುತ್ತೆ ಅಂದರೆ ಅವ್ರ ಹೊಟ್ಟೆ ಹೊಡೆದು ನಾವು ತಗೊಂಡಂಗಾಗುತ್ತೆ. ಹಂಗಂತೇಳಿ ಅದು ಮೋಸನೂ ಅಲ್ಲ. ಅದು ಕೆಲಸದಲ್ಲಿ ಏನಂದರೆ ಅವ್ರಿಗೆ ಸ್ವಲ್ಪ ಲಾಭ ಬರೋದೇ ಆ ಕಲ್ಲುಗಳಿಂದ. ಒಂದು ಇವಾಗ ಮೇಕಿಂಗ್ ಚಾರ್ಜ್ ನಮ್ಗೆ ಪರ್ ಪರ್ಸೆಂಟೇಜ್ ಕಡಿಮೆಗೆ ಮಾಡ್ತಿರ್ತಾರೆ. ಆವಾಗ ಆ ಥರ ಎಲ್ಲ ಒಂದು ನೂರು ಮಿಲಿ ಇನ್ನೂರು ಮಿಲಿ ತಿನ್ನಲಿ ಬಿಡಿ ಅಂತ ಬರೋ ಉದ್ದೇಶದಿಂದ ನಾನು ಅದನ್ನು ಸೀರಿಯಸ್ ಆಗಿ ಕೇಳೋಕ್ಕೋಗಲ್ಲ. ಇದಕ್ಕೆ ಆಂಟಿ ಕಲರ್ ಮಾಡಿಬಿಟ್ಟಿದ್ದೀವಿ. ನಕಾಸ್ ವರ್ಕ್ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಉದ್ದ ಬಂದು ಇದು ಹದಿನೆಂಟು ಇಂಚು ಉದ್ದ ಇರುತ್ತೆ. ಇದು ಹಾರಕ್ಕೆ ನೆಕ್ಲೆಸ್ಗೆ ಸರಿ ಹೋಗುತ್ತೆ. ಅವು ಅವರು ಹಾಕ್ಕೊಳ್ಳೋ ಕಸ್ಟಮರ್ ಕೂಡ ತುಂಬ ಸಣ್ಣ ಇದ್ದಾರೆ, ಏನಂತ ಹೆವಿ ಪರ್ಸನಾಲಿಟಿ ಏನಲ್ಲ. ಹಂಗಾಗಿ ಇವ್ರಿಗೆ ಹದಿನೆಂಟು ಇಂಚು ಕರೆಕ್ಟಾಗಿ ಸೂಟ್ ಆಗುತ್ತೆ, ಏನೂ ಡೌಟ್ ಇಲ್ಲ ಅದರಲ್ಲಿ. ನೆಕ್ಲೆಸ್ ಅಷ್ಟೇ ವಿಡ್ತ್ ಎಲ್ಲ ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಇದು ವಿಷಯ. ಮತ್ತು ಇನ್ನೊಂದು ಏನಂದರೆ ನಾನು ಇದ್ರ ಇದೇ ವಿಡಿಯೋದಲ್ಲಿ ಇನ್ನೊಂದು ಹೇಳ್ಬಿಡ್ತೀನಿ. ಅದೇನಂದರೆ ಬೆಳ್ಳಿ ಸ್ವಲ್ಪ ಆರ್ಡ್ರ್ ಬಂದು ಅದ್ರ ಬಗ್ಗೆ ಹೇಳ್ತೀನಿ. ಮತ್ತು ಏನಂದರೆ ಒಬ್ಬ ಕಸ್ಟಮರ್ ಏನು ಮಾಡಿದ್ರು, ಆಲ್ರೆಡಿ ಗಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡಿದ್ರು, ನಾನು ಇದಕ್ಕೆ ಮೊದಲು ವೀಡಿಯೋದಲ್ಲಿ ಹೇಳಿದ್ದೆ ಏನಂದರೆ ನೀವು ಗಿಫ್ಟ್ ಕೊಡಬೇಕಂದ್ರೆ ಜಿ ಸೆವೆನಲ್ಲಿ ತೊಗೊಂಡ್ರು ಗಿಫ್ಟ್ ಮಾಡಲಿಕ್ಕಾಗಲ್ಲ. ಯಾಕಂದರೆ ಜಿ ಸೆವೆನಲ್ಲೆಲ್ಲ ಪ್ರತಿಯೊಂದು ಕೂಡ ಪ್ಯೂರಿಟಿ ತುಂಬ ಜಾಸ್ತಿನೇ ಇರುತ್ತೆ, ಜ ಕಡಿಮೆ ಟಚ್ ಏನೂ ಮೇಂಟೈನ್ ಮಾಡಲ್ಲ ನಾನು. ಯಾಕಂದರೆ ಅದು ಗಿಫ್ಟ್ ಮಾಡೋದು ಕೂಡ ನಾನು ಹೇಳೋದೇನೆಂದರೆ ಗಿಫ್ಟ್ ಮಾಡಬೇಕಂದ್ರೆ ಕೂಡ ಕೆಲವ್ರು ಏನು ಮಾಡ್ತಾರೆ, ಆ ಬಜೆಟ್ ನೋಡ್ಕೊಂಡು ಕೊಡಬೇಕು ಅಂತ ಇರ್ತಾರೆ. ನಾನು ಹೇಳೋದಂದರೆ ನೀವು ಬಜೆಟ್ ನೋಡ್ಕೊಂಡೇ ಕೊಡಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಯಾಕಂದರೆ ಎಷ್ಟಂದರೆ ಅಷ್ಟು ಕೊಟ್ಬಿಡೋಕ್ಕಾಗಲ್ವಲ್ಲ. ಇವಾಗ ಎಕ್ಸಾಂಪಲ್ ನಾನು ಹೇಳೋದಂದರೆ ಇವಾಗ ಇದು ಬಂದು ninety two point five hallmark ಇದೆ ಇದು ಬೆಳ್ಳಿ ಈ ಕಪ್ಸು ತೋರಿಸ್ತೀನಿ ನೋಡಿದ್ರಲ್ಲ. ಇದು ಬಂದು ಸುಮಾರು ಅಂದರೆ ಇದು ಬಂದು ಎಷ್ಟಿದೆಯಪ್ಪ ತೂಕ, ಇದು ಬಂದು ಅರವತ್ತು ಗ್ರಾಮ್ ಸಮಥಿಂಗ್ ಎಷ್ಟು ಇದೆ, ಇದು ಬಂದು ಮೂವತ್ತು ಗ್ರಾಮ್ ಸಮಥಿಂಗ್ ಇದೆ. ಇದು ನಾನು ಹೇಳೋದೇನಂದರೆ ನೀವು ಗಿಫ್ಟ್ ಮಾಡಬೇಕಂದ್ರೆ ಇಷ್ಟು ದೊಡ್ಡದೇ ಮಾಡಬೇಕು ಅಂತ ಏನು ಅನ್ಕೋಬೇಡಿ. ಯಾಕಂದರೆ ನೀವು ಬಜೆಟ್ ನೋಡ್ಕೊಂಡು ಕೊಡುವಾಗ ಏನಂದರೆ ಚೆನ್ನಾಗಿರೋದು ಕೊಡಿ ಅಂತ ನಾನು ಹೇಳೋದೇನೆ. ಇದು ಬಂದು ಸಣ್ಣ ಸೈಜ್, ಇದು ಇಷ್ಟು ದೊಡ್ಡದು ಕ ಟಚ್ ಕಡಿಮೆ ಇರೋದು ಕೊಡೋ ಕೊಟ್ಟು ಅದು ಬೆಳ್ಳಿನ ಇಲ್ವಾ ಅನ್ನೋ ಥರ ಕಾಣೋದಕ್ಕಿಂತ ಚಿಕ್ಕದು ಕೊಟ್ಟರು ಪರವಾಗಿಲ್ಲ, ತುಂಬ ಶುದ್ಧವಾಗಿರುತ್ತೆ ಇದು ಬೆಳ್ಳಿ. ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಅಂದರೆ ತುಂಬ ನೀಟಾಗಿರುತ್ತೆ. ಇಂಥದನ್ನು ಕೊಡಿ ಅಂತ ನಾನು ಹೇಳ್ತೀನಿ. ಮತ್ತು ಇದರಲ್ಲಿ ಡಿಸೈನ್ಸು ಅಷ್ಟೇ, ನಾನು ಜಾಸ್ತಿ ಡಿಸೈನ್ಸ್ ಅಂತ ಏನೇನೋ ಅದೆಲ್ಲ ನಾನು ಇಡಲ್ಲ. ಯಾಕಂದರೆ ನನಗೇನು ಬೆಸ್ಟ್ ಅನಿಸುತ್ತೋ ಅದು ನಾನು ತಂದಿರ್ತೀನಿ. ಯಾಕಂದರೆ ಮತ್ತೆ ನೀವು ಅನ್ಕೋಬೋದು ಈ ಡಿಸೈನ್ಗಳು ಸುಮಾರು ಒಂದೆರಡು ಇಟ್ಟಿರ್ತಾರೆ ಅಂಗಡಿಯಲ್ಲಿ ಅಂತಂದರೆ ನಮ್ಮ ಅಂಗಡಿ ಬಗ್ಗೆ ಗೊತ್ತಿರೋರಿಗೆ ನೀಟಾಗಿ ಗೊತ್ತಾಗುತ್ತೆ. ಅದು ಏನಂದರೆ ಅಲ್ಲಿ ಡಿಸೈನ್ಸ್ ಇರಲ್ಲ, ಇರೋದ್ರಲ್ಲಿ ಬೆಸ್ಟ್ ಏನೈತೆ ಅದು ಗೊತ್ತಿರುತ್ತೆ ಅಂತ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿರಲ್ಲ. ಹೊಲ್ತಾಗಿ ನೋಡೋರಿಗೆ ನಾನು ಹೇಳ್ತಿದ್ದೀನಿ, ತುಂಬ ಡಿಸೈನ್ಗಳು ಹುಡುಕಬೇಡಿ ಯಾವತ್ತೂ ಅಷ್ಟೇ, ತುಂಬ ತಲೆ ಕೆಡಿಸ್ಕೋಬೇಡಿ. ಆಪ್ಷನ್ ಇದ್ದಷ್ಟು ಕನ್ಫ್ಯೂಸ್ ಜಾಸ್ತಿ ಆಗುತ್ತೆ, ಆಪ್ಷನ್ ಇಟ್ಕೋಬೇಡಿ.
ಇದು ಕೂಡ ಅಷ್ಟೇ, ಮೊದಲೇ ಆರ್ಡರ್ ಮಾಡಬೇಕು ನೀವು ಗಿಫ್ಟ್ ಮಾಡಿ. ಇದೆಲ್ಲ ಗಿಫ್ಟ್ ಮಾಡಲಿಕ್ಕೆ ಇವರು ಒಂದೇ ಕಸ್ಟಮರಿಗೆ ಗಿಫ್ಟ್ ಮಾಡಲಿಕ್ಕೆ ಇದು ಹೇಳಿದ್ದಾರೆ, ಅವ್ರಿಗೆ ಕೊಡ್ತಿದ್ದೀನಿ. ಇದು ಇದು ಏನಂದರೆ ಅವರಿಗೆ ಮದುವೆಗಳಿದೆ ಕಂಟಿನ್ಯೂ ಆಗಿ, ಅವ್ರಿಗೆಲ್ರಿಗೂ ಗಿಫ್ಟ್ ಮಾಡಬೇಕು, ಒಂದೇ ಥರ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನನ್ನ ಹತ್ರ ತರಿಸಿದ್ದಾರೆ. ಇದು ಅವ್ರು ಗಿಫ್ಟ್ ಮಾಡ್ಕೊಳ್ತಾರೆ, ಇದು ಅವ್ರ ಇಷ್ಟ. ಮತ್ತು ಇನ್ನೊಂದೇನೆಂದರೆ ಇದು ಗಣೇಶ. ಗಣೇಶ ಅಂದರೆ ನಾನು ಆಲ್ರೆಡಿ ನಾನು ಇದು ಕಾರಲ್ಲಿ ಇಟ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಕಾರಲ್ಲಿ ನಾನು ಆಲ್ರೆಡಿ ನಾನು ಇಟ್ಟಿದ್ದೀನಿ, ನಾನು ಇಟ್ಟು ಕಾರಲ್ಲಿ ಇಟ್ಟು ಸುಮಾರು ಒಂದು ವರ್ಷ ಆಯಿತು. ಇದು ಏನಂದರೆ ಇದು ಬೆಳ್ಳಿದಲ್ಲ, ಇದು ಬೆಳ್ಳಿ ಕೋಟೆಡ್ ಅಷ್ಟೇ. ಇದು ತುಂಬ ಜನ ಏನು ಮಾಡ್ತಾರೆ, ಇದು ಬೆಳ್ಳಿದು ಅಂತ ಹೇಳ್ಬಿಟ್ಟು ತುಂಬ ರೇಟ್ ಮಾಡ್ತಾರೆ. ನಾನು ಹೇಳೋದಂದರೆ ಇದು ಬೆಳ್ಳಿ ಅಲ್ಲ, ಇದು ಜಸ್ಟ್ ಕೋಟೆಡ್ ಮಾಡಿರ್ತಾರೆ, ಪ ಬೆಳ್ಳಿ ಬೆಳ್ಳಿಯಲ್ಲಿ ಡಿಪ್ ಮಾಡಿರ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇದರಲ್ಲಿ ಬೆಳ್ಳಿ ಏನಿರಲ್ಲ. ಇದು ಬಂದು ನಿಮ್ಗೆ ಬಂದು ಮುನ್ನೂರು ರೂಪಾಯಿ ಅಷ್ಟು ಬೀಳುತ್ತೆ. ಮತ್ತು ಇದು ನೀವು ಏನಾದರೂ ಕೊರಿಯರ್ ಮಾಡಬೇಕಂದ್ರೂ ಕೂಡ ಹೇಳಿ, ಇದು ನಾನು ಕೊರಿಯರ್ ಮಾಡ್ತೀನಿ. ಇದು ಬಂದು ಬರೀ ಮುನ್ನೂರು ರೂಪಾಯಿ ಅಷ್ಟೇ. ಇದು ನೀವು ಕಾರಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ನಾನು ಇದನ್ನು ಫೋ ನಾನು ಕಾರಲ್ಲಿ ಇಟ್ಕೊಂಡಿರೋದು ಫೋಟೋಸು ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ನೀಟಾಗಿರುತ್ತೆ. ಮತ್ತು ನಿಮ್ಮ ಆಫೀಸಲ್ಲಿ ಇಟ್ಕೋಬೋದು, ಮತ್ತು ಯಾರಿಗಾದ್ರೂ ಗಿಫ್ಟ್ ಮಾಡಬೇಕಂದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಮುನ್ನೂರು ರೂಪಾಯಿ ಅಷ್ಟೇ, ತುಂಬ ವ್ಯಾಲ್ಯೂ ಆಗಿ ಕಾಣುತ್ತೆ, ತುಂಬ ನೀಟಾಗಿರುತ್ತೆ. ಮತ್ತು ಇದರಲ್ಲಿ ಏನೇನೋ ಡಿಸೈನ್ಗಳು ಆ ಥರ ಏನಿಲ್ಲ, ತುಂಬ ಇದೇನಿದು ಕಾಣಿಪಾಕ ವಿನಾಯಕ ಅಂತ ಇದನ್ನು, ಇದು ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇದು ನೀವು ಕಾರಲ್ಲಿ ಇಟ್ಕೋಬೇಕಂದ್ರೆ ನನಗೆ ಆರ್ಡ್ರ್ ಮಾಡಿ, ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಇದರಲ್ಲಿ ಏನು ತೊಂದರೆ ಇಲ್ಲ. ಇದು ಬೆಳ್ಳಿಯನ್ನ ಬೆಳ್ಳಿ ಏನಲ್ಲ, ಇದೇನು ಕೊರಿಯರ್ ಮಾಡಿಬಿಟ್ರೆ ಏನೋ ಕೇಸ್ ಆಗುತ್ತೆ ಅನ್ನೋ ಥರ ಏನಿಲ್ಲ. ಆರಾಮಾಗಿ ಕೊರಿಯರ್ ಮಾಡ್ತೀನಿ, ಏನು ಭಯ ಪಡಬೇಡಿ. ನೀವು ಅಡ್ರೆಸ್ ಅಮೌಂಟ್ ಫೋನ್ಪೇ ಮಾಡಿಬಿಟ್ಟು ಅಡ್ರೆಸ್ ಕಳಿಸ್ಕೊಡಿ, ಕೊರಿಯರ್ ಮಾಡಿಬಿಡ್ತೀನಿ. ಇದು ವಿಷಯ. ಇದು ಮತ್ತೆ ಕೊರಿಯರ್ ಮಾಡಲಿಕ್ಕೆ ನಾನು ನಿಮ್ಗೆ ಎಪ್ಪತ್ತು ರೂಪಾಯಿ ಚಾರ್ಜ್ ಬೀಳುತ್ತೆ, ಅದನ್ನ ನೆನಪಿಟ್ಕೊಳ್ಳಿ. ಇಲ್ಲ ಇಲ್ಲೇ ತೊಗೊಂಡ್ರೆ ನಾನು ಮುನ್ನೂರು ರೂಪಾಯಿಗೆ ಇದು ನಿಮ್ಗೆ ಕೊಟ್ಬಿಡ್ತೀನಿ. ಇದು ವಿಷಯ. ಟನ್ ನೋಡಿ. ಹ್ಞೂ ಈ ಥರವು ತುಂಬ ತಂದಿದ್ದೀನಿ, ನಂಬಿಕೆ ಇಲ್ಲ ಏನಂದರೆ ಹೋಗುತ್ತೆ, ಇದು ಸೇಲ್ ಆಗುತ್ತೆ ಅನ್ನೋ ಉದ್ದೇಶದಿಂದ. ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ನಾನೇ ಇದು ನೋಡಿ, ಇದನ್ನು ಬೇಕಾಗಿದ್ರೆ ನೀವು ಆರ್ಡರ್ ಮಾಡಿ. ನಾನು ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಕ್ಯಾಶ್ ಆನ್ ಡೆಲಿವರಿ ಅಂತ ಆ ಥರ ಏನೂ ಇರಲ್ಲ. ನೀವು ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ನಂಬಿ ನಾನು ನಿಮಗೆ ರಿಟರ್ನ್ ಕೊಡ್ತೀನಿ. ಹ್ಞೂ ಯಾಕಂದರೆ ನಿಮಗೆ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಕಾರಲ್ಲಿ ಇಟ್ಕೋಬೇಕು, ಇಲ್ಲ ಅವ್ರಿಗೆ ಏನಾದರೂ ಕಾರ್ ತೊಗೊಂಡಿರ್ತಾರೆ ನಿಮ್ಮ ಫ್ರೆಂಡ್ಸು, ಯಾರಾದರೂ ಗಿಫ್ಟ್ ಮಾಡಬೇಕಂದ್ರೆ ಬೆಸ್ಟ್ ಇದು ಗಿಫ್ಟ್ ಮಾಡಲಿಕ್ಕೆ. ಅಂದರೆ ಇದನ್ನು ನೋಡಿ, ಇದನ್ನು ತುಂಬ ಚೆನ್ನಾಗಿದೆ. ನಾನು ನಾನು ಯೂಸ್ ಮಾಡಿದ್ದೀನಿ ಕಾರಲ್ಲಿ ಇಟ್ಕೊಂಡು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನನಗೆ. ಬೇರೆ ಏನು ಇಟ್ಟು ಇಡಬಾರ್ದು, ತುಂಬ ಸುಮ್ಮನೆ ಇದೊಂದೇ ಡಬಲ್ ಟ್ಯಾಪ್ ಸ್ಟಿಕ್ಕರ್ ಹಾಕ್ಬಿಟ್ಟು ಇದನ್ನು ಇಟ್ಬಿಟ್ಟು ತುಂಬ ನೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೊರಿಯರ್ ಮಾಡಿಬಿಡ್ತೇನೆ ಬೇಕು ಅಂದರೆ. ಹ್ಞೂ ಇದು ವಿಷಯ. ಮತ್ತು ಇನ್ನೇನಿಲ್ಲ, ತುಂಬ ವೀಡಿಯೋ ಲೆಂತ್ ಆಗೋಯ್ತು. ನೋಡ್ದಲ್ಲ, ಇದೇ ವೀಡಿಯೋ ವೀಡಿಯೋ ಇಷ್ಟೇ, ಇನ್ನೇನು ದೊಡ್ಡದಾಗಿ ಮ್ಯಾಟ್ರ್ ಏನಿಲ್ಲ. ಆ ಡಿಸೈನ್ ತೋರಿಸ್ತೀನಿ, ಎಲ್ಲ ನೀಟಾಗಿ ನೋಡಿ. ನಿಮ್ಗೆ ಏನಾದರೂ ಬೇಕಿದ್ದರೆ ಆರ್ಡ್ರ್ ಮಾಡಿ. ಮೊದಲೇ ಫುಲ್ ಅಮೌಂಟ್ ಕೊಡಬೇಕು, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಮತ್ತು ಕೊರಿಯರ್ ಮಾಡಬೇಕಂದ್ರೂ ಕೂಡ ನೀವು ಅಷ್ಟೇ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಮೊದಲೇ ಫುಲ್ ಅಮೌಂಟ್ ಕೊಡಬೇಕು. ನೀವು ಅಡ್ರೆಸ್ ಕಳಿಸ್ಬಿಟ್ರೆ ನಾನು ಕೊರಿಯರ್ ಮಾಡ್ತೀನಿ. ಇದು ವಿಷಯ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಕಾಮೆಂಟ್ ಏನಕ್ಕೆ ಮಾಡಿ ಅಂತಿದ್ದರೆ, ನೀವೇನಾದ್ರು ತೊಗೊಂಡಿರ್ತೀರಲ್ಲ, ಅದನ್ನು ನೀವು ಫೀಡ್ಬ್ಯಾಕ್ ಕೊಡಲಿಕ್ಕೆ, ಇಲ್ಲ ಅವ್ರ ಹತ್ರ ತೊಗೊಂಡಿದ್ದೀವಿ, ನಂಗೆ ಮೋಸ ಆಗಿದೆ, ಇಲ್ಲ ಏನೋ ಈ ಥರ ಏನಾದರೂ ನೀವು ನನ್ನ ಮೇಲೆ ಕಂಪ್ಲೇಂಟ್ ಅಂತ ಏನೋ ಒಂದು ಇದ್ದಿರುತ್ತೆ ಇರುತ್ತಲ್ಲ, ಆ ಕಂಪ್ಲೇಂಟ್ ಏನಾದ್ರು ಅನಿಸಿದ್ರೆ ಅದು ಹೇಳಿ ಅಷ್ಟೇನಾ. ಇಲ್ಲ ಒಳ್ಳೇದು ಅನಿಸಿದ್ರೆ ಒಳ್ಳೇದು ಅಂತೇಳಿ. ಯಾಕಂದರೆ ಅದನ್ನು ನೋಡಿಬಿಟ್ಟು ಇನ್ನೊಬ್ರು ನಮ್ಗೆ ಏನಾದ್ರು ಆರ್ಡ್ರ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ಡಮಾರ್ ಮುಗೀತು. ಮುಗೀತು ಅಷ್ಟೇ. ಮತ್ತೆ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ, ಇನ್ನೇನಿಲ್ಲ. ಹ್ಞೂ ನಮ್ಮ ಅಂಗಡಿ ಒಂದು ಕೆ ಆರ್ ಪುರ ಮತ್ತು ಚಿಂತಾಮಣಿಯಲ್ಲಿ ಎರಡು ಕ ಅಂಗಡಿಯಲ್ಲಿ ಎರಡು ಕಡೆ ಅಂಗಡಿ ಇದೆ. ನಿಮ್ಗೆ ಎಲ್ಲಿ ಅನುಕೂಲ ಇದ್ದರೆ ಅಲ್ಲಿ ಬಂದು ಆರ್ಡರ್ ಮಾಡಿ. Thank you. ಟಪ್ ಮುಗೀತು, ಈಗ ಎದೇಳಿ ಸಾಕು.